ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ ಕೋರ್ತಾ ಇದ್ದೇನೆ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ಮನಪೂರ್ವಕ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಇಲ್ಲಿವರೆಗೂ ಸಾಕಷ್ಟು ವಿಡಿಯೋಗಳನ್ನು ಹಾಕಿದ್ದೇನೆ. ನೀವು ಅದನ್ನೆಲ್ಲ ಮೆಚ್ಚಿ ಸಾಕಷ್ಟು ಜನ ದೂರವಾಣಿ ಕರೆ ಮೂಲಕ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದೀರಿ. ಅದಕ್ಕಾಗಿ ನಾನು ನಿಮ್ಮಲ್ಲಿ ಆಭಾರಿಯಾಗಿದ್ದೇನೆ. ನಿಮಗಾಗಿ ಪ್ರತಿಯೊಬ್ಬರೂ ಜಾತಕಗಳನ್ನು ನೋಡಿಬಿಟ್ಟು ಗುರು ಎರಡನೇ ಮನೆಯಲ್ಲಿದ್ದಾನೆ, ಶುಕ್ರ 11ನೇ ಮನೆಯಲ್ಲಿದ್ದಾನೆ, ಇಷ್ಟು ಚೆನ್ನಾಗಿದೆ ಅಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಹಾಗೆ ಹೇಳಿದ ಕೂಡಲೇ ನಿಮಗೆ ಸಂತೋಷವೂ ಕೂಡ ಆಗುತ್ತೆ. ಆದರೆ ಆ ಜಾತಕದಲ್ಲಿರುವಂತಹ ಕೆಟ್ಟ ವಿಚಾರಗಳನ್ನು ಹೇಳಿ ಅದಕ್ಕೆ ಈ ರೀತಿ ಪರಿಹಾರ ಮಾಡಿಕೊಳ್ಳಿ ಅಂತ ಹೇಳಿದಾಗ ಹಾಗೆ ಪರಿಹಾರ ಮಾಡಿಕೊಂಡು ಅದು ಸಕ್ಸಸ್ ಆಯಿತು ಅಂತಂದರೆ ಈ ಒಳ್ಳೆಯದಕ್ಕಿಂತ ಇದರಲ್ಲಿ ಇನ್ನೂ ಹೆಚ್ಚಿನ ಸಂತೋಷ ಸಿಗುತ್ತೆ ಅನ್ನುವಂಥದ್ದು ನನ್ನ ನಂಬಿಕೆ. ಆ ಕಾರಣಕ್ಕೆ ಒಳ್ಳೆಯದನ್ನೇ ಕೇಳೋದಕ್ಕೆ ಮೊದಲು ಜಾತಕದಲ್ಲಿ ಏನು ತಪ್ಪಿದೆ, ಏನು ಮಾಡಿಕೊಂಡ್ರೆ ನಮಗೆ ಸರಿ ಹೋಗುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದು ತುಂಬ ಅಗತ್ಯ. ಅದೇ ಪ್ರಕಾರವಾಗಿ ನಾನು ಈ ದಿನ ನಿಮಗೆ ಹೇಳಲಿಕ್ಕೆ ಇಚ್ಛೆ ಪಡುವಂಥದ್ದು ಇರುವಂಥದ್ದು 9 ಗ್ರಹಗಳು. ಆ 9 ಗ್ರಹಗಳು ಯಾವುದಾದ್ರೂ ಮನೆಯನ್ನು ಸೇರ್ಕೊಂಡಿರುತ್ತವೆ. ಅದರಲ್ಲಿ ಯಾವ ಮನೆಯಲ್ಲಿದ್ದರೆ ಯಾವ ರೀತಿ ತೊಂದರೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದೊಂದೇ ಗ್ರಹಗಳ ವಿಚಾರಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಯಾವುದೇ ಗ್ರಹ ಆಗಿರಲಿ, 6, 8, 12ನೇ ಮನೆಯಲ್ಲಿದ್ದಾಗ ಕೆಟ್ಟ ಫಲಗಳನ್ನು ಕೊಟ್ಟೆ ಕೊಡುತ್ತವೆ. 6 ಮಿಶ್ರ ಫಲವನ್ನು ಕೊಡುತ್ತೆ, 8 ಸಂಕಟಗಳನ್ನು ತಂದುಕೊಡುತ್ತೆ, 12 ಖರ್ಚನ್ನು ಕೊಡುತ್ತೆ, ಮರಣವನ್ನು ಕೊಡುತ್ತೆ. ಹಾಗೆಂದು 6ನ್ನು ಅಷ್ಟು ಕೆಟ್ಟದನ್ನಾಗಿ ನೋಡುವ ಅವಶ್ಯಕತೆ ಇರೋದಿಲ್ಲ. 6ನೇ ಮನೆ ಉದ್ಯೋಗಕ್ಕೂ ಉತ್ತಮವಾಗಿರುತ್ತೆ, ಹಣಕಾಸಿನ ವ್ಯವಸ್ಥೆಗೂ ಕೂಡ 6ನೇ ಮನೆ ಬೇಕಾಗುತ್ತೆ. ಹಾಗೆಂದು 8, 12 SSLC ಓದಿ ಆದ ನಂತರ PUC ಓದುವಾಗ ಈ 8, 12ನೇ ಮನೆ ಆ್ಯಕ್ಟಿವೇಟ್ ಆಗ್ಬಿಡ್ತು ಅಂತಂದರೆ ಆತ ಅತ್ಯಂತ ಉತ್ತಮವಾದಂತಹ ಉದ್ಯೋಗಕ್ಕೆ ಸೇರ್ಕೊಳ್ತಾರೆ, ಒಳ್ಳೆಯ ವಿದ್ಯೆ ಅವರಿಗೆ ಸಿಗುತ್ತೆ. ಈ ರೀತಿ ಜಾತಕಗಳನ್ನು ಪರಿಶೀಲನೆ ಮಾಡಬೇಕು. ಅದರಲ್ಲಿ ಈ ದಿನ ನಾನು ರವಿಗ್ರಹದ ಬಗ್ಗೆ ಹೇಳ್ತಾ ಇದ್ದೇನೆ. ನೆನಪಿಟ್ಕೊಳ್ಳಿ, ನಾನೀಗ ಹೇಳುವಂತಹ ಫಲ ಲಗ್ನದ ಮುಖಾಂತರ, ರಾಶಿಯಿಂದ ಅಂದರೆ ಚಂದ್ರನಿರುವ ಜಾಗದಿಂದ ನೀವು ನೋಡಿದರೆ ಜಾತಕಗಳು ತಪ್ಪಾಗಿ ಬರುತ್ತವೆ. TV ಮತ್ತು ಪತ್ರಿಕೆಗಳಲ್ಲಿ ಚಂದ್ರನಿರುವ ರಾಶಿಯಿಂದ ಈ ರಾಶಿಗೆ ಹೀಗೆ, ಈ ರಾಶಿಗೆ ಹೀಗೆ ಅಂತೇಳಿ ಭವಿಷ್ಯವನ್ನು ಹೇಳ್ತಾರೆ. ಅದು ಕೇವಲ 5% ಅಷ್ಟು ಮಾತ್ರ ನಿಖರವಾಗಿರುತ್ತೆ. ಉಳಿದ 95% ನಿಖರವಾಗಿರೋದಿಲ್ಲ, ತಪ್ಪಾಗಿರುತ್ತೆ. ಆದ ಕಾರಣ ಲಗ್ನದಿಂದ ನೀವು ಜಾತಕವನ್ನು ನೋಡಿದಾಗ ಒಂದು ನೈಜ ಸ್ವರೂಪ ಆ ಜಾತಕದಿಂದ ನಮಗೆ ಸಿಗುತ್ತೆ. ಆ ಪ್ರಕಾರವಾಗಿ ಈ ದಿನ ರವಿಗ್ರಹದ ಬಗ್ಗೆ ನೋಡೋಣ. ಇಲ್ಲಿ ನಾನು ರವಿಗ್ರಹವನ್ನು ಲಗ್ನಾಧಿಪತಿ ಅಂಥೇಳಿ ಅಂದ್ಕೋತೀನಿ. ಈ ಕುಂಡಲಿಯಲ್ಲಿ ನಾನು ಮೇಷ ಲಗ್ನವನ್ನು ಬರೆದಿದ್ದೇನೆ. ಇದು ನಿಮಗೆ ತಿಳಿಲಿ ಅನ್ನೋದು ಕಾರಣಕ್ಕೋಸ್ಕರ. ಒಂದನೇ ಮನೆ ಯಾವುದು ಅಂದರೆ ಲಗ್ನ. ಲಗ್ನ ಎಲ್ಲಿರುತ್ತೋ ಅದು ಒಂದನೇ ಮನೆ. ಚಂದ್ರ ಎಲ್ಲಿರುತ್ತೋ ಅದು ರಾಶಿ ಮನೆ. ಆದರೆ ರಾಶಿ ಮನೆಯನ್ನು ತೆಗೆದುಕೊಳ್ಬೇಡಿ, ಲಗ್ನವನ್ನೇ ತೆಗೆದುಕೊಳ್ಳಿ. ಈ ದಿನ ಹೇಳಬೇಕಾದ್ದು ಒಂದು ಮೇಷ ಲಗ್ನ, ಅದರ ಅಧಿಪತಿ ಕುಜ ಅಂತ ಹೇಳಿ. ಆದರೆ ಅದನ್ನು ಮುಂದೆ ಹೇಳ್ತೇನೆ. ಈಗ ನಾನು ರವಿಯ ಬಗ್ಗೆ ನಿಮಗೆ ಕೆಲವು ವಿಚಾರಗಳನ್ನು ತಿಳಿಯಪಡಿಸ್ತೇನೆ. ರವಿ ಲಗ್ನಾಧಿಪತಿಯಾದಾಗ ಅಂದರೆ ಸಿಂಹ ಲಗ್ನ ಅಂತ ಇಟ್ಕೊಳ್ಳಿ. ರವಿ ಲಗ್ನಾಧಿಪತಿಯಾಗಿ 6, 8, 12ನೇ ಮನೆಯಲ್ಲಿ ಕುಳಿತಿದ್ದರೆ ಯಾವ ರೀತಿಯ ಫಲಗಳನ್ನು ರವಿ ಕೊಡ್ತಾನೆ, ಅಥವಾ ರವಿ ಅಂದರೆ ಸೂರ್ಯ, ಸೂರ್ಯಗ್ರಹ ಕೊಡುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೇನೆ. ಇನ್ನೊಂದು ನೆನಪಿಟ್ಕೊಳ್ಳಿ, 6ನೇ ಮನೆಯಲ್ಲಿ ಕೂತಿರುವಂತಹ ಗ್ರಹ 5 ಮತ್ತು 9ನೇ ಮನೆಯನ್ನು ತನ್ನ ಆಳ್ವಿಕೆಯ ಮನೆಗಳನ್ನಾಗಿ ಮಾಡಿಕೊಂಡಿದ್ದಾಗ ಈ ಫಲಗಳಲ್ಲಿ ವ್ಯತ್ಯಾಸಗಳು ಕೂಡ ಬರುತ್ತೆ. ಈಗ ರವಿ ಬಗ್ಗೆ ಹೇಳ್ತಾ ಇದ್ದೀನಿ. ರವಿ ಲಗ್ನಾಧಿಪತಿ ಅಂದಾಗ ರವಿಗೆ ಇರುವಂಥದ್ದು ಒಂದೇ ಮನೆ, ಅದು ಒಂದನೇ ಮನೆ. ರವಿ ಅಂದರೆ ಸ್ವಂತ ತಾನು ಅಂಥೇಳಿ. ರವಿಗೆ ಬೇರೆ ಮನೆಯ ಹೊಣೆಗಾರಿಕೆ ಬರೋದಿಲ್ಲ. ಅವನು ಕೂತಿರುವಂಥ ಜಾಗ ಅದು ಅವನ ಹೊಣೆಗಾರಿಕೆ ಆಗಿರುತ್ತೆ. 1 ಮತ್ತು 6ರಲ್ಲಿ ಕೂತಿದ್ರೆ 1 ಮತ್ತು 6 ಮನೆಯ ಪ್ರಭಾವವನ್ನು ಬೀರ್ತಾನೆ. 8ರಲ್ಲಿ ಕೂತಿದ್ರೆ 1 ಮತ್ತು 8ನೇ ಮನೆಯ ಪ್ರಭಾವವನ್ನು ಬೀರ್ತಾನೆ. ಹಾಗೆ 12ರಲ್ಲಿ ಕೂತಿದ್ರೆ 1 ಮತ್ತು 12ನೇ ಮನೆಯ ಪ್ರಭಾವವನ್ನು ಜಾತಕರಿಗೆ ಕೊಡುವಂತಹ ಸ್ಥಿತಿ ಇರುತ್ತೆ. ಹೀಗೆ ರವಿ 6, 8, 12ರಲ್ಲಿ ಕೂತಿದ್ದಾಗ ಯಾವ ರೀತಿಯ ರೋಗ, ಸಂಕಟ, ಕಾಯಿಲೆ ಮತ್ತು ಕಷ್ಟಗಳನ್ನು ಕೊಡ್ತಾನೆ ಅಂಥೇಳಿ ಈ ದಿನ ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಸ್ಥಾನದಲ್ಲಿ ರವಿ ಗ್ರಹ ಇದ್ದಾಗ ಉಷ್ಣದ ಜ್ವರ ಬರುತ್ತೆ, ಅಂದರೆ ಬೆಂಕಿಯಂತಹ ಜ್ವರ, ಹೆಚ್ಚಿನ ಶಾರೀರಿಕ ತಾಪಮಾನ ಏರ್ತದೆ, ಅಂದರೆ BP, ಆಮೇಲೆ ಹೃದಯದ ಕಾಯಿಲೆ, ಹೃದಯ ರೋಗ, ಉದರ ವ್ಯಾಧಿ ಅಂದರೆ ಹೊಟ್ಟೆ ನೋವು, ಕಣ್ಣಿನ ತೊಂದರೆ ಇರುತ್ತೆ. ಕಣ್ಣಿನ ತೊಂದರೆ ಅಂದರೆ ಎಡಗಣ್ಣಿನ ತೊಂದರೆ ಬರುತ್ತೆ. 12ನೇ ಮನೆಯಲ್ಲಿದ್ದಾಗ ಎಡಗಣ್ಣು ಕಾಣದೇ ಇರಬಹುದು, ಆ ರೀತಿಯ ತೊಂದರೆ ಬರುತ್ತೆ. ಆಮೇಲೆ ಶತ್ರುಗಳ ಭಯ ಇರುತ್ತೆ. ಆಗಾಗ ಶತ್ರುಗಳು ಹುಟ್ಕೊಳ್ತಾ ಇರ್ತಾರೆ, ಅವರನ್ನು ಎದುರಿಸ್ತಾ ಇರಬೇಕಾಗುತ್ತೆ. ಜಯ ಸಿಗುತ್ತೆ ನಿಜ, ಆದರೆ ಶತ್ರುಗಳಂತೂ ಇದ್ದೇ ಇರ್ತಾರೆ. ಚರ್ಮದ ಕಾಯಿಲೆ ಕೂಡ ಬರಬಹುದು. ಹಾಗೆ ಎಲುಬಿನ ಸಮಸ್ಯೆ ಅವರಿಗಿರುತ್ತೆ. ಕಟ್ಟಿಗೆ, ಬೆಂಕಿ, ನಾಲ್ಕು ಕಾಲಿನ ಪ್ರಾಣಿಗಳು, ಶಸ್ತ್ರ, ವಿಷದಿಂದ ಅವರಿಗೆ ಹಾನಿಯಾಗುವಂತಹ ಸಂಭವ ಇದೆ. ಮತ್ತು ಮೇಲಾಧಿಕಾರಿಗಳು ಅಥವಾ ರಾಜರು, ಮಂತ್ರಿಗಳು ಮತ್ತು ಕಳ್ಳರಿಂದ ಕೂಡ ಅಪಾಯಗಳು ಹುಡುಕಿಕೊಂಡು ಬರುತ್ತವೆ. ಈ ರೀತಿಯ ಸಮಸ್ಯೆಗಳನ್ನು ರವಿ 6, 8, 12ನೇ ಮನೆಯಲ್ಲಿ ಕುಳಿತಿದ್ದಾಗ ಕೊಡುವಂತಹ ಸಂಭವ ಇದೆ. ಇದನ್ನು ನಿವಾರಣೆ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ತಾ ಇದ್ದೇನೆ. ಬೇಕಿದ್ದರೆ ಬರೆದುಕೊಳ್ಳಿ. 6, 8, 12ರಲ್ಲಿ ಲಗ್ನಾಧಿಪತಿಯಾಗಿ ರವಿ ಇದ್ದಾಗ, ಬೇರೆ ಅಧಿಪತಿಯಾಗಿ ಈ ಮನೆಯಲ್ಲಿದ್ದಾಗ ಪರಿಣಾಮಗಳು ಬೇರೆ ಆಗುತ್ತೆ. ಇಲ್ಲಿ ಕೇವಲ ಲಗ್ನಾಧಿಪತಿ ನೆನಪಲ್ಲಿಟ್ಕೊಳ್ಳಿ. ರವಿ ಏನಾದರೂ ಲಗ್ನಾಧಿಪತಿಯಾಗಿ 6, 8, 12ನೇ ಮನೆಯಲ್ಲಿ ಕುಳಿತಿದ್ದರೆ ಮಾಡಿಕೊಳ್ಳುವಂತಹ ಪರಿಹಾರಗಳು ಏನು? ಒಂದು, ಈಶ್ವರ ಸೇವೆ, ಧ್ಯಾನ, ಪೂಜೆ, ಇವುಗಳನ್ನು ಮಾಡೋದ್ರಿಂದ ಪರಿಹಾರ ಆಗುತ್ತೆ. ಅಥವಾ ದೇವಸ್ಥಾನದಲ್ಲಿ ಗೋಧಿ ಪಾಯಸ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಿ ಪ್ರಸಾದದ ರೂಪದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಹಂಚಿದಾಗಲೂ ಕೂಡ ಈ ದೋಷ ನಿವಾರಣೆಯಾಗುವ ಸಾಧ್ಯತೆ ಇದೆ.
ಹಾಗೆಯೇ ಹಿರಿಯರ ಕಾಲಿಗೆ ಬಿದ್ದು ಅವರ ಶುಭಾಶೀರ್ವಾದಗಳನ್ನು ಪಡೆಯೋದ್ರಿಂದಲೂ ಕೂಡ ಈ ಸಂಕಟದಿಂದ ಪಾರಾಗಬಹುದು. ಹಾಗೆಯೇ ಪ್ರತಿ ಭಾನುವಾರ 2 ತಿಂಗಳ ತನಕ ಬಡವರಿಗೆ ಅಥವಾ ಅನಾಥಾಶ್ರಮಕ್ಕೆ ಗೋಧಿಯನ್ನು ದಾನ ಮಾಡುವುದರ ಮುಖಾಂತರ ಈ ತೊಂದರೆಯಿಂದ ತಪ್ಪಿಸಿಕೊಳ್ಬೋದು. ಕೊನೆಯದಾಗಿ ಸೂರ್ಯೋದಯಕ್ಕೆ ಎದ್ದು ಸೂರ್ಯ ನಮಸ್ಕಾರ ಮಾಡಿ ಸೂರ್ಯದೇವರಿಗೆ ಅರ್ಘ್ಯ ನೀಡುವುದರ ಮುಖಾಂತರ ಈ ಸಮಸ್ಯೆಗಳಿಂದ ಪಾರಾಗಬಹುದು ಅಂತ ಹೇಳಿ ನಾನು ನಿಮಗೆ ಇದರ ಉಪಾಯಗಳನ್ನು ತಿಳಿಸಿದ್ದೇನೆ. ತಾವು ಅನುಸರಿಸ್ತೀರಾ? ಈ ರೀತಿ ತೊಂದರೆ ಇದ್ದಲ್ಲಿ ತಮಗೆ ಅನುಕೂಲವಾಗಲಿ ಅಂಥೇಳಿ ನಾನು ಆ ಭಗವಂತನಲ್ಲಿ ಕೇಳ್ಕೊಳ್ತಾ, ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಪುನಃ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.